ಪರಮಪೂಜ್ಯ ಪೇಜಾವರ ಶ್ರೀಗಳ ನೇತೃತ್ವದಲ್ಲಿ ಅಯೋಧ್ಯ ಶ್ರೀರಾಮಲಲ್ಲನಿಗೆ ಪ್ರಾಣ ಪ್ರತಿಷ್ಠಾಪನೆಯ ದಿನದಿಂದ ಆರಂಭಿಸಿ ಇವತ್ತಿನ ಪರ್ಯಂತ, ಅರ್ಥಾತ್ 48 ದಿನಗಳ ಪರ್ಯಂತ ಮಂಡಲೋತ್ಸವ ಕಾರ್ಯಕ್ರಮ ನಡೆದಿದೆ. 48 ದಿನಗಳ ಪರ್ಯಂತವೂ ಕೂಡ ಅನೇಕ ಪ್ರಕಾರದ ಯಜ್ಞಯಾಗಗಳು, ರಾಮನಿಗೆ ಸಂಬಂಧಪಟ್ಟಂತಹ ವಿಶೇಷ ಮಂತ್ರಗಳು, ವಿಷ್ಣುವಿಗೆ ಸಂಬಂಧಪಟ್ಟಂತಹ, ಅದೇ ರೀತಿ ರಾಮ ಪರಿವಾರಕ್ಕೆ ಸಂಬಂಧಪಟ್ಟಂತಹ ಅನೇಕ ಮಂತ್ರ ವಿಶೇಷಗಳಿಂದ ಋಕ್ಸಂಹಿತಾ ಯಾಗ, ವೇದ ಮಂತ್ರಗಳು, ಇವುಗಳಿಂದ 48 ದಿನಗಳ ಪರ್ಯಂತ ಯಜ್ಞವು ನಡೆದು ಅದರ ಕಲಶದ ಉದಕದಿಂದ ರಾಮನನ್ನು ಅಭಿಷೇಕಿಸಿ ಇವತ್ತು ಮಂಗಳದ ಅಂಗವಾಗಿ ಗುರುಗಳ ನೇತೃತ್ವದಲ್ಲಿ ಸಹಸ್ರ ಕುಂಭಾಭಿಷೇಕ, ಅಂದರೆ 1000 ಕಲಶಗಳ ಅಭಿಷೇಕ, ಅದರಲ್ಲಿ ಸುಮಾರು 250ರಿಂದ 300ರವರೆಗೆ ಪಂಚಾಮೃತ ಅಭಿಷೇಕ, ಮತ್ತು ಕಷಾಯ ಉದಕಗಳ ಅಭಿಷೇಕ, ಮತ್ತು ಉಷ್ಣೋದಕ, ಶುದ್ಧೋದಕ, ಗಂಧೋದಕ, ಬೇರೆ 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 ಔಷಧೀಯ ಗುಣಗಳುಳ್ಳಂತಹ ಕಲಶದ ನೀರಿನಿಂದ ಅಭಿಷೇಕ, ಬೇರೆ ಬೇರೆ ತೀರ್ಥಗಳಿಂದ ತಂದಂತಹ ಭಾರತಾದ್ಯಂತ ಇರತಕ್ಕಂತಹ ಬೇರೆ ಬೇರೆ ತೀರ್ಥಕ್ಷೇತ್ರಗಳ ಕ್ಷೇತ್ರಗಳಿಂದ ತಂದಂತಹ ನೀರಿನಿಂದ ರಾಮನನ್ನು ಅಭಿಷೇಕಿಸಿ ಮಂಡಲೋತ್ಸವದ ಮಂಗಳೋತ್ಸವವನ್ನು ಇವತ್ತಿಲ್ಲಿ ಆಚರಿಸ್ತಾ ಇದ್ದೇವೆ. ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದರನ್ನು ಇಲ್ಲಿಯ ಜನ ಹೋರಾಟದ, ರಾಮ ಮಂದಿರ ಹೋರಾಟದ ಪ್ರಧಾನ ರೂವಾರಿಗಳಾಗಿ ಕಂಡು ಅವರನ್ನು ಅತ್ಯಂತ ಆದರ ಗೌರವದಿಂದ ಇವತ್ತಿಗೂ ಸ್ಮರಿಸ್ತಾ ಇದ್ದಾರೆ. ಅವರ ಪೀಠ ಉತ್ತರಾಧಿಕಾರಿ ಪೀಠಾಧಿಪತಿಗಳಾದಂತಹ ವಿಶ್ವಪ್ರಸನ್ನ ತೀರ್ಥರು ಗುರುಗಳಂತೆಯೇ ರಾಮನ ಮೇಲೆ ವಿಶೇಷವಾದಂತಹ ಆಸ್ಥೆಯನ್ನಿಟ್ಟುಕೊಂಡು ಬಿಂಬದಲ್ಲಿ ಸಾನ್ನಿಧ್ಯ ವೃದ್ಧಿಗೋಸ್ಕರ, ರಾಷ್ಟ್ರ ಸುಭಿಕ್ಷೆಗೋಸ್ಕರ, ರಾಷ್ಟ್ರ ಮಂಗಳಕ್ಕೋಸ್ಕರ, ಧರ್ಮ ಸಂಪತ್ತು ಅಭಿವೃದ್ಧಿಗೋಸ್ಕರ ನಿರಂತರ ಪ್ರಾರ್ಥನೆಯನ್ನು ಮಾಡಿಕೊಂಡು ತಾವೂ ಕೂಡ ಅನೇಕ ವಿಧವಾದಂತಹ ತಪಸ್ಸನ್ನು ಆ ಕಲಶದಲ್ಲಿ, ತಮ್ಮ ತಪಸ್ಸಿನ ಫಲವನ್ನೆಲ್ಲ ಕಲಶದಲ್ಲಿ ಸಂಗ್ರಹ ಮಾಡಿಕೊಂಡು ಆ ಭಗವಂತನಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ಇದರಿಂದ ಗುರುಗಳ ಮುಖಾಂತರವಾಗಿ ಅನೇಕ ಋತ್ವಿಜರ ನೇತೃತ್ವದಲ್ಲಿ ನಡೆದಂತಹ ಈ ಯಜ್ಞಯಾಗಾದಿ ಬ್ರಹ್ಮಕಲಶೋತ್ಸವದಿಂದ ರಾಮನ ಬಿಂಬದಲ್ಲಿ ಸಾನ್ನಿಧ್ಯ ವೃದ್ಧಿಯ ಜೊತೆಗೆ ಇಡೀ ಸಮಸ್ತ ರಾಷ್ಟ್ರ ಸುಭಿಕ್ಷವಾಗಲಿ ಹೇಳಿ ಎಲ್ಲರಿಗೂ ಕೂಡ ದೇವರಲ್ಲಿ ಪ್ರಾರ್ಥಿಸೋಣ. ಪರಮಪೂಜ್ಯ ಪೇಜಾವರ ಅಧೋಕ್ಷಜ ಮಠಾಧೀಶರಾದಂತಹ ಶ್ರೀ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದರ ಹೋರಾಟದ ಫಲವಾಗಿ, ಅದೇ ರೀತಿ ಅನೇಕ ಸಂತ ಮಹಂತರ ಹೋರಾಟದ ಫಲವಾಗಿ ನಮ್ಮ ಪಾಲಿಗೆ ಒದಗಿ ಬಂದಂತಹ ಒಂದು ಸುಯೋಗ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಮ್ಮವರೇ ಆದಂತಹ ಉಡುಪಿಯ ಪೇಜಾವರ ಅಧೋಕ್ಷಜ ಮಠದ ಪ್ರಸ್ತುತ ಪೀಠಾಧಿಪತಿಗಳು ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರ ನೇತೃತ್ವದಲ್ಲಿ ಇವತ್ತು ಅಯೋಧ್ಯ ಬಾಲರಾಮನಿಗೆ ಮಂಡಲೋತ್ಸವ.
ಪ್ರಾಣ ಪ್ರತಿಷ್ಠೆಯ ನಂತರ ಪ್ರಾಣ ಪ್ರತಿಷ್ಠೆಯ ಪೂಜೆಯ ಭಾಗವಾಗಿ ಮಂಡಲೋತ್ಸವ 48 ದಿನಗಳ ಕಾಲ ಪೂಜ್ಯ ಪೇಜಾವರ ಮಠಾಧೀಶರಾದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರ ನೇತೃತ್ವದಲ್ಲಿ ಅನೇಕ ಜನ ವೇದ ಪಂಡಿತರಿಂದ, ಆಗಮಶಾಸ್ತ್ರದ ಪಂಡಿತರಿಂದ ಇದೆಲ್ಲವೂ ಪೂರ್ಣಗೊಂಡಿದೆ. ಎಲ್ಲರಿಗೂ ಬಹಳ ಆನಂದ ಆಗಿದೆ. ಇವತ್ತು ಸಹಸ್ರ ಕಲಶಾಭಿಷೇಕ ಪ್ರತ್ಯಕ್ಷ ಮಂದಿರದ ಗರ್ಭಗೃಹದಲ್ಲಿ ನಡೆದಿದೆ. ಎಲ್ರಿಗೂ ಖುಷಿ ಕೊಡುವಂಥ ಸಂಗತಿ. ವೈಭವದ, ಸಂತೋಷದ, ಸಂಭ್ರಮದ ಉತ್ಸವವಾಗಿ ಇವತ್ತು ಪೂರ್ಣಗೊಳ್ತಾ ಇದೆ. ಇದನ್ನು ನಿರ್ವಿಘ್ನವಾಗಿ ನೆರವೇರಿಸಲಿಕ್ಕೆ ಕಾರಣೀಭೂತರಾದಂಥ ಎಲ್ಲರಿಗೂ, ಪೂಜ್ಯ ಗುರುಗಳಿಗೂ ಹಾಗೂ ಅವರ ಶಿಷ್ಯರಿಗೂ, ಇದ್ರ ಜೊತೆಗೆ ವಾದ್ಯ ವೃಂದದವರಿಗೂ, ಸಂಗೀತ ವೃಂದದವರಿಗೂ, ಪಂಡಿತರಿಗೂ, ಆಗಮಿಸಿರುವಂಥ ಎಲ್ಲ ಭಕ್ತರಿಗೂ ಕಲ್ಯಾಣವನ್ನು ಉಂಟು ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ. ಎಲ್ಲರಿಗೂ ಧನ್ಯವಾದ.
ಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೀಕೃಷ್ಣನ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠೆಯ ಬಳಿಕ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಜನ್ಮಭೂಮಿಯಲ್ಲಿ ಶ್ರೀರಾಮಚಂದ್ರನ ನೂತನ ಮಂದಿರದಲ್ಲಿ 48 ದಿವಸಗಳ ಕಾಲದ ಈ ಮಂಡಲೋತ್ಸವ ಇವತ್ತಿಗೆ ಸಂಪನ್ನಗೊಳ್ತಾ ಇದೆ. ಎಲ್ಲರ ಸಹಕಾರದಿಂದ ಈ ಕಾರ್ಯ ಅವು ಸಾಂಗವಾಗಿ ನಿರ್ವಿಘ್ನವಾಗಿ ನೆರವೇರಿದ್ದಾವೆ. ಶ್ರೀರಾಮಚಂದ್ರ ಇಡೀ ಲೋಕಕ್ಕೆ ಕ್ಷೇಮವುಂಟು ಮಾಡಲಿ ಅಂತ ನಾವು ರಾಮದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ರಾಮ ಮಂದಿರ ನಿರ್ಮಾಣ ಆಯಿತು, ರಾಮ ರಾಜ್ಯಕ್ಕೆ ಇದು ನಾಂದಿಯಾಗಲಿ ಅಂತ ರಾಮದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಇವತ್ತು ಬೆಳಗ್ಗಿನ ವಿಧಿವಿಧಾನಗಳು.
ಇವತ್ತು ಸಹಸ್ರ ಕಲಶ ಅಭಿಷೇಕದ ಮೂಲಕ ಈ ಮಂಡಲೋತ್ಸವ ಸಮಾಪನಗೊಳ್ತಾ ಇದೆ. ಸಹಸ್ರ ಕಲಶಗಳಲ್ಲಿ ತತ್ವಾಭಿಮಾನ ದೇವತೆಗಳನ್ನೆಲ್ಲ ಆವಾಹನೆ ಮಾಡಿ ಇವತ್ತು ರಾಮದೇವರಿಗೆ ಅಭಿಷೇಕ ಮಾಡಿದ್ದಾಗಿದೆ. ರಾಮದೇವ ಸಂಪ್ರೀತನಾಗಿ ಎಲ್ಲರನ್ನು ಅನುಗ್ರಹಿಸಿ, ಲೋಕವನ್ನು ಅನುಗ್ರಹಿಸಿ ಅಂತ.